ನಮಸ್ಕಾರ. ಇವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇರುವಂತ ಪುಸ್ತಕ ಮೇಘಾ ಪ್ರಮೋದ್ ಅವರು ಬರೆದಿರುವ ಅಖಂಡ ರಾಷ್ಟ್ರ ತಪಸ್ವಿನಿ ಅಹಲ್ಯಾಬಾಯಿ ಹೋಳ್ಕರ್. ಈ ಪುಸ್ತಕವನ್ನ ಯಾಕೆ ಓದಬೇಕು ಅಂತಂದ್ರೆ, ಮುನ್ನೂರು ವರ್ಷದ ಹಿಂದೆ ಬದುಕಿದ್ದಂತ ಒಬ್ಬ ಮಹಿಳೆ ಇವತ್ತಿಗೂ ಯಾಕೆ ಪ್ರಸ್ತುತ ಆಗ್ತಾರೆ ಅನ್ನೋದಕ್ಕೆ ಈ ಪುಸ್ತಕ ಅವರ ಜೀವನಗಾಥೆಯನ್ನ ನಮ್ಮ ಮುಂದೆ ತೆರೆದಿಡತ್ತೆ. ಈ ಪುಸ್ತಕದ ಕವರ್ ಫೋಟೋ ನೋಡಿದ್ರೇನೆ ನಿಮ್ಗೆ ನಾವು ಇವತ್ತು ಮಾತಾಡ್ತಾ ಇರುವಂತ ವಿಚಾರಗಳನ್ನ ಅಹಲ್ಯಾಬಾಯಿ ಹೋಳ್ಕರ್ ಅವತ್ತಿನ ದಿನದಲ್ಲೇ ಹೇಗೆ ರೂಢಿಸ್ಕೊಂಡಿದ್ರು, ಗುಡ್ ಗವರ್ನೆನ್ಸ್ ಆಗಿರ್ಬೋದು, ಸ್ಕಿಲ್ ಇಂಡಿಯಾ ಆಗಿರ್ಬೋದು, ಆತ್ಮನಿರ್ಭರ್ ಆಗಿರ್ಬೋದು, ನಾರಿ ಶಕ್ತಿ, ಅಚ್ಚೇ ದಿನ್, ರೀಜನಲಿಸಂ, ನ್ಯಾಷನಲಿಸಂ, ಸಾಂಸ್ಕೃತಿಕ ರಾಷ್ಟ್ರೀಯವಾದ್, good governance, vocal for local, ಆಮೇಲೆ ಮಹಿಳೆಯರ ಒಂದು ವುಮೆನ್ ಎಂಪವರ್ಮೆಂಟ್, ನಾರಿ ಶಕ್ತಿ, ಈ ರೀತಿಯಾದಂಥ ವಿಚಾರಗಳನ್ನ ಅವತ್ತೇ ಯೋಚನೆ ಮಾಡಿ ಅವರು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಿದ್ರು ಅನ್ನೋದಕ್ಕೆ ಈ ಪುಸ್ತಕ ನಮ್ಗೆ ಹಿಡಿದ ಕೈಗನ್ನಡಿ ಆಗತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಇಲ್ಲ. ಸೊ ಪುಸ್ತಕವನ್ನ ಶುರು ಮಾಡೋದಕ್ಕೆ ಮುಂಚೆ ಆ, ಲೇಖಕಿ ಮೇಘಾ ಪ್ರಮೋದ್ ಅವರು ಅರಿಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇಷ್ಟ ಆದಂತ ಸಾಲುಗಳು, ಇನ್ಫ್ಯಾಕ್ಟ್ ಪುಸ್ತಕ ಪೂರ್ತಿ ಓದಿದ್ಮೇಲೆ ಮತ್ತೆ ಬಂದು ಈ ಅರಿಕೆನ ಓದಿದಾಗ ಅರೆ ವಾವ್ ಅಂತ ಅನ್ನಿಸ್ತು. ಅದನ್ನು ಒಮ್ಮೆ ಉಲ್ಲೇಖ ಮಾಡಕ್ಕೆ ಇಷ್ಟಪಡ್ತೀನಿ. ಅಹಲ್ಯಾಬಾಯಿ ಹೋಳ್ಕರ್ ಅವ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಅನ್ಸಿದಂಥ ಮಾತುಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಒಮ್ಮೆ ಆಕೆಯ ಬಗ್ಗೆ ಹೆಮ್ಮೆ ಅನಿಸಿದರೆ ಮತ್ತೊಮ್ಮೆ ಆಕೆಯ ಬಗ್ಗೆ ಆಶ್ಚರ್ಯ. ಒಮ್ಮೆ ಆಕೆಯ ಪರಿಸ್ಥಿತಿಯ ಕಂಡು ಕನಿಕರ ಮೂಡಿದರೆ ಮರುಕ್ಷಣವೇ ಭಲೆ ಭಾರತ ಮಾತೆಯ ಪುತ್ರಿಯೇ ಎಂದು ಹುಬ್ಬೇರಿಸುವಂತೆ ಮಾಡಿದಳು. ಒಮ್ಮೆ ತಾಯಿಯಾಗಿ ಅಗಾಧವಾದ ಮಾತೃತ್ವದ ಸಾಗರವಾಗಿ ಕಂಡವಳು ಮತ್ತೊಮ್ಮೆ ಕರ್ತೃತ್ವದ ಕಡಲಿನ ನಾವಿಕಳಾಗಿ ಕಂಡಳು. ಒಮ್ಮೆ ದಾರ್ಶನಿಕಳಾಗಿ ಕಂಡರೆ ಮತ್ತೊಮ್ಮೆ ತಪಸ್ವಿನಿಯಂತೆ ಕಂಡಳು. ಹೀಗೆ ಒಂದೊಂದು ಮಜಲಿನಲ್ಲೂ ಆಕೆಯ ಮೇರು ವ್ಯಕ್ತಿತ್ವದ ಅನಾವರಣವಾಯಿತು ಅಂತ ಹೇಳಿ. ಸೊ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಂಥ ಪ್ರಾಸೆಸ್ ಅಲ್ಲಿ ಅವ್ರಿಗಾದಂಥ ಅನುಭೂತಿಯನ್ನ ಲೇಖಕಿ ಮೇಘಾ ಪ್ರಮೋದ್ ಅವರು ಅರಿಕೆಯಲ್ಲಿ ಇಷ್ಟು ಚೆನ್ನಾಗಿ ಬರ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಪುಸ್ತಕ ಓದುವ ಪ್ರತಿಯೊಬ್ಬ ಓದುಗನಿಗೂ ಓದುಗಳಿಗೂ ಇದೇ ರೀತಿಯಾದಂಥ ಅನುಭೂತಿ ಆಗೋದು ಖಂಡಿತವಾಗ್ಲೂ ಕಟ್ಟಿಟ್ಟ ಬುತ್ತಿ. ಎಲ್ಲರೂ ಈ ಪುಸ್ತಕವನ್ನ ಓದ್ಲೇಬೇಕು. ಪರಿವಿಡಿ ನೋಡಿದ್ರೆ ಈ ಒಂದು ಪುಸ್ತಕದಲ್ಲಿ ಹನ್ನೊಂದು ಚಾಪ್ಟರ್ಸ್ ಇದೆ. ಮೊದಲನೇದಾಗಿ ಹೋಳ್ಕರ್ ವಂಶಕ್ಕೆ ದೊರೆತ ಅನರ್ಘ್ಯ ರತ್ನ ಅಂತ ಹೇಳಿ ಇದರಲ್ಲಿ ಒಂದು ಸಣ್ಣ ಘಟನೆ ಬರುತ್ತೆ. ನಾನು ಸ್ಪಾಯ್ಲರ್ ಕೊಡ್ತಾ ಇಲ್ಲ, ಆದ್ರೆ ಸಣ್ಣ ವಯಸ್ಸಿನಲ್ಲಿ ಅಹಲ್ಯಾಬಾಯಿ ಒಂದು ಲಿಂಗವನ್ನ ಮಕ್ಕಳು ಆಟ ಆಡ್ತಾ ಇದ್ದಾಗ ನನ್ನದನ್ನ ನಾನು ಕಾಪಾಡ್ಕೊಂಡೇ ಕಾಪಾಡ್ಕೋತೀನಿ ಅಂತ ಹೇಳಿ ಬೇರೆ ಯಾರೋ ಬಂದು ತೊಂದರೆ ಕೊಡಕ್ಕೆ ಪ್ರಯತ್ನ ಪಟ್ರುನು ಅವಳು ಲಿಂಗವನ್ನ ಕಾಪಾಡ್ಕೋಬೇಕು ಅಂತ ಹೋಗೋದ್ರ ಸುತ್ತಲೂ ಬಚ್ಚಿಟ್ಕೊಂಡು ಅದನ್ನ ಬ ಬಿಗಿದಪ್ಪಿ ತಬ್ಕೋತಾಳೆ. ಅದನ್ನ ಒಬ್ಬ ಆ, ಕೆಲಸದವನು ಹೋಗಿ ಆ ಹೋಳ್ಕರ್ ಸಾಮ್ರಾಜ್ಯದ ದೊರೆಗೆ ಹೇಳಿದಾಗ ನನ್ನ ಸಾಮ್ರಾಜ್ಯಕ್ಕೆ ಬೇಕಾಗಿರುವಂತ ಸೊಸೆ ಇವಳೆ ಅಂತ ಹೇಳಿ ಅವಳನ್ನ ಸೊಸೆಯಾಗಿ ಆಯ್ಕೆ ಮಾಡ್ಕೋತಾರೆ. ಸೊ ಹೋಳ್ಕರ್ ವಂಶಕ್ಕೆ ಆಕೆ ಹೇಗೆ ಸಿಗ್ತಾಳೆ ಅನ್ನೋದನ್ನ ತುಂಬಾ ಮನೋಜ್ಞವಾಗಿ ಮನಸ್ಸಿಗೆ ಹತ್ರ ಆಗುವಂತ ರೀತಿನಲ್ಲಿ ಲೇಖಕಿ ಮೇಘಾ ಪ್ರಮೋದ್ ಅವರು ಕಟ್ಟಿಕೊಟ್ಟಿದ್ದಾರೆ. ಅದಾದ ನಂತರದಲ್ಲಿ ಆಮ್, ಈ ನಮ್ಮ ಮರಾಠ ಸಾಮ್ರಾಜ್ಯ ಸಾಮ್ರಾಜ್ಯದ ಅಂಡರಲ್ಲಿ ಬರುವಂತ ಬೇರೆ ಬೇರೆ ಮನೆತನಗಳು ನಮ್ಮ ರಾಷ್ಟ್ರದ ಅಭಿವೃದ್ಧಿಗೆ, ನಮ್ಮ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟುವಲ್ಲಿ ಯಾವ ರೀತಿಯಾದಂಥ ಕೊಡುಗೆಯನ್ನ ಕೊಡ್ತು ಅನ್ನುವಂಥದ್ರ ಕುರಿತಾಗಿ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ನೇತೃತ್ವದ ವಿಕಾಸ ಅನ್ನುವಂಥ ಒಂದು ಚಾಪ್ಟರ್ ಬರುತ್ತೆ. ಆಮೇಲೆ ಮಹಾಸಂಕಲ್ಪ, ಅಂದ್ರೆ ಆಕೆಯ ಇಡೀ ಜೀವನ ಒಂದು ಸಂಕಲ್ಪ. ಅವಳು ಇಡೀ ಜೀವನವನ್ನ ಯಾವ ರೀತಿಯಾಗಿ ಬೇಕು ಅದೇ ರೀತಿಯಾಗಿ ಕಟ್ಕೊಳ್ಬೇಕು, ಅತ್ತೆ ಮಾವ ಹೇಳ್ಕೊಟ್ಟಂತ ದಾರಿನಲ್ಲಿ ನಡಿಬೇಕು, ಒಂದು ಸ್ಟ್ರಾಂಗ್ ವುಮೆನ್ ಆಗಿ ಏನೇನೆಲ್ಲ ತಾನು ಮಾಡಬೇಕು ಅನ್ನುವಂಥದ್ದಕ್ಕೆ ಆ, ಅಹಲ್ಯಾಬಾಯಿ ಹೋಳ್ಕರ್ ಒಂದು ಉತ್ತಮವಾದಂತ ಉದಾಹರಣೆ ಆಗ್ತಾರೆ. ಸೊ ಈ ಒಂದು ಪ್ರಾಸೆಸ್ ಅಲ್ಲಿ ಒಂದೇನ್ ಗೊತ್ತಾಗುತ್ತೆ ಅಂತಂದ್ರೆ, ಆ, ಆಕೆಯ ಸುತ್ತಲೂ ಇದ್ದಂಥ ವಾತಾವರಣ ತುಂಬಾ ಕಂಡ್ಯೂಸಿವ್ ಆಗಿರ್ಲಿಲ್ಲ ಆಕೆಗೆ. ಅಂದ್ರೆ ತುಂಬಾ ಸಪೋರ್ಟಿವ್ ಆಗಿರುವಂತ ಗಂಡ ಇರ್ಲಿಲ್ಲ. ಅದಾದ ನಂತರದಲ್ಲಿ ಆ ಗಂಡನಂತೆ ಮಗನೂ ಆಗ್ತಾನೆ. ಆ, ತುಂಬಾ ಸಣ್ಣ ವಯಸ್ಸಿನಲ್ಲೇನೆ ಗಂಡ ತೀರ್ಕೊಂಡ್ಮೇಲೆ ನಾನು ಸತಿ ಹೋಗ್ತೀನಿ ಅಂತ ಹೇಳಿ ಬಲವಂತ ಇವರು ಮಾಡಿದ್ರು ಕೂಡ ಅತ್ತೆ ಮಾವ ಹೇಳ್ತಾರೆ, ನಿನ್ಗೆ ಲೈಫಲ್ಲಿ ಒಂದು ಗ್ರೇಟರ್ ಪರ್ಪಸ್ ಇದೆ, ಅದಕ್ಕೋಸ್ಕರ ನೀನು ಜೀವಂತವಾಗಿರ್ಬೇಕು ಅಂತ. ಸೊ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಸತಿ ಹೋಗದಿರ ಒಂದು ಇಡೀ ರಾಜ್ಯವನ್ನ ನನ್ನ ಜನಕ್ಕೋಸ್ಕರ ನಾನು ಬದುಕ್ತೀನಿ ಅಂತ ಪಣ ತೊಡ್ತಾರೆ. ಅತ್ತೆ ಮಾವ ತೀರ್ಕೋತಾರೆ. ಜೀವನ ಪೂರ್ತಿ ಕಷ್ಟವನ್ನೇ ಕಂಡ್ರು ಕೂಡ ಅವರ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನ ಅವರು ಬಿಟ್ಕೊಡೋದಿಲ್ಲ. ಯಾಕೆ ಅಂತಂದ್ರೆ ನನ್ನ ಜೀವನದಲ್ಲಿ ನಾನು ಅನ್ನೋದು ಮಾತ್ರ ಅಲ್ಲ, ಒಂದು ಗ್ರೇಟರ್ ಪರ್ಪಸ್ ಇದೆ ಅಂತ. ಸೊ ನಾನು ಅನ್ನೋದನ್ನ ಪಕ್ಕಕ್ಕಿಟ್ಟು ಸ್ವತ್ವ ಅನ್ನೋದನ್ನ ಅವರು ಎಂಬ್ರೇಸ್ ಮಾಡ್ತಾರೆ. ಅಂದ್ರೆ ನನ್ನ ನಾಡು, ನನ್ನ ಜನ, ನನ್ನ ನೆಲ, ಸೊ ಇವರಿಗೆ ನಾನು ಒಳ್ಳೇದ್ ಮಾಡ್ಬೇಕು ಅನ್ನುವಂಥ ಒಂದು ಅವರ ದೂರದೃಷ್ಟಿ ಏನಿದೆ ಅದು ತುಂಬಾ ಚೆನ್ನಾಗಿ ಇದರಲ್ಲಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಆ, ಒಂದು ರಾಂಗ್ ನೋಷನ್ ಇದೆ ನಮ್ಮ ಸಮಾಜದಲ್ಲಿ, ಏನು ಅಂತಂದ್ರೆ ಸತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇತ್ತು ಅಂತೇಳಿ. ಮಹಾಭಾರತದ ಎಕ್ಸಾಂಪಲ್ ನೋಡಿದಾಗ್ಲಿ ಅಥವಾ ರಾಮಾಯಣದ ಎಕ್ಸಾಂಪಲ್ ನೋಡಿದಾಗ್ಲಿ, ಆ ರಾಮಾಯಣದಲ್ಲಿ ದಶರಥ ಮಹಾರಾಜ ತೀರ್ಕೊಂಡ್ಮೇಲೆ ಅವನ ಮೂರು ರಾಣಿಯರು ಸತಿ ಹೋಗೋದಿಲ್ಲ. ಮಹಾಭಾರತದಲ್ಲಿ ಆ ಪಾಂಡುರಾಜ ತೀರ್ಕೊಂಡಿದ್ದಾದ್ಮೇಲೆ ಮಾದ್ರಿಗೆ ನನ್ನ ಲೈಫಲ್ಲಿ ಇನ್ನೇನು ಪರ್ಪಸ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಗಂಡನ ಜೊತೆ ನಾನು ಹೋಗ್ತೀನಿ ಅಂತ ಸತಿ ಹೋಗ್ತೀನಿ ಅಂತ ಅವ್ರು ಡಿಸೈಡ್ ಮಾಡ್ತಾರೆ. ಆದ್ರೆ ಕುಂತಿ ನನ್ನ ಮಕ್ಳಿಗೋಸ್ಕರ ನಾನು ಇರಬೇಕು, ಈ ರಾಜ್ಯಕ್ಕೋಸ್ಕರ ನಾನು ಇರಬೇಕು ಅಂತ ಅವರು ಸತಿ ಹೋಗೋದಿಲ್ಲ. So sati was never an inherent quality of Indic civilization ಅನ್ನೋದನ್ನ ಮೇಘಾ ಪ್ರಮೋದ್ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಸೊ ಅದರಲ್ಲಿ ಒಂದು ಕೆಲವು ಲೈನ್ಸ್ನ ಉಲ್ಲೇಖ ಮಾಡೋಕೆ ಇಷ್ಟಪಡ್ತೀನಿ. ಕಾಲ ಕಳೆದಂತೆ ಮೊಘಲರ ದಾಳಿಗೆ ಇಲ್ಲಿನ ರಾಜರು ಬಲಿಯಾದಾಗ ಆ ರಾಜಪತ್ನಿಯರು ತಮ್ಮ ಮಾನವನ್ನ, ಶೀಲವನ್ನ ರಕ್ಷಿಸಿಕೊಳ್ಳಲು ಪತಿಯ ಚಿತೆಯನ್ನ ಏರಲು ಪ್ರಾರಂಭಿಸಿದರೆ ಹೊರತು ಕಡ್ಡಾಯವಾಗಿ ಸತಿ ಹೋಗುವ ಪದ್ಧತಿ ಭಾರತದಲ್ಲಿ ಎಂದಿಗೂ ಇರಲಿಲ್ಲ ಅಂತೇಳಿ. ಸೊ ನಮ್ಮ ಸಂಸ್ಕೃತಿ, ನಮ್ಮ ಒಂದು ಪರಂಪರೆ, ನಮ್ಮ ಸಿವಿಲೈಸೇಷನ್ ಎಷ್ಟು ರಿಚ್ ಆಗಿತ್ತು, ಮಹಿಳೆಯರಿಗೆ ಎಷ್ಟು ಗೌರವ ಸ್ಥಾನಮಾನ ಕೊಟ್ಟಿತ್ತು ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಅಂದ್ರೆ ಪರಿಸ್ಥಿತಿಗೆ ಅನುಗುಣವಾಗಿ ಅನಿವಾರ್ಯವಾಗಿ ಮೊಘಲರು ಬಂದು ದಾಳಿ ಮಾಡ್ತಾ ಇದ್ರು. ಅವಾಗ ನಮ್ಮ ಹೆಣ್ಮಕ್ಳು ಅವರೇ ಸ್ವ ಇಚ್ಛೆಯಿಂದ ನಮ್ಮ ಮಾನವನ್ನ ಕಾಪಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಸತಿ ಹೋಗ್ತಿದ್ರು ವಿನಃ ಅದೊಂದು ಸಾಮಾಜಿಕ ಪಿಡುಗಾಗಿ ಎಂದಿಗೂ ನಮ್ಮಲ್ಲಿ ಇಂಬೈಬ್ ಆಗಿದ್ದಂಥ ಒಂದು ಲಕ್ಷಣ ಇರಲಿಲ್ಲ. ಇನ್ನು ಆಕೆ ಯಾವ ರೀತಿಯಾಗಿ ವೀರಾಗ್ರಣಿಯಾಗಿ ರಾಜ್ಯಪಾಲನೆ ಮಾಡ್ತಾರೆ ಅಂತ ಅದ್ರ ಉಲ್ಲೇಖಗಳಿದೆ. ಗುಡ್ ಗವರ್ನೆನ್ಸ್ಗೆ ಏನೇನೆಲ್ಲ ಮೆಷರ್ಸ್ ತಗೊಂಡಿದ್ರು ಅಂತ ಹೇಳಿ. ನನಗೆ ತುಂಬಾ ಇಷ್ಟ ಆದಂಥ ಚಾಪ್ಟರ್ ಅಂದ್ರೆ ಪ್ರಜಾಪಾಲಕಿ ಮಾತೋಶ್ರೀ ಅಂತ ಹೇಳಿ. ಅಂದ್ರೆ ಈ ಒಂದು ಚಾಪ್ಟರ್ ಅಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಲೀಡರ್ಶಿಪ್ ಕ್ವಾಲಿಟೀಸ್ ತುಂಬಾ ಚೆನ್ನಾಗಿ ಅನಾವರಣ ಮಾಡಿದ್ದಾರೆ. ಆ, ನ್ಯಾಯದ ದೇವತೆ ಅಂತ ಹೇಳಿ ಒಂದು ಸಣ್ಣ ಕತೆ ಏನು ಅಂತಂದ್ರೆ, ಆ, ನಾನು ಅವಾಗ್ಲೇನು ಹೇಳ್ದೆ, ಆ, ಅಹಲ್ಯಾಬಾಯಿ ಹೋಳ್ಕರ್ ಅವ್ರ ಮಗ ಸ್ವಲ್ಪ ಉಪ್ಪಟಳ ಜಾಸ್ತಿ ಇತ್ತು ಒಂದು ಅಂತ ಹೇಳಿ. ಸೊ ಈ ತರ ಒಂದು ಸಂದರ್ಭದಲ್ಲಿ ಎಲ್ಗೋ ಬೇಟೆಗೋ ಏನಕ್ಕೋ ಹೋಗ್ತಿದ್ದಾಗ ಯಾವುದೋ ಒಂದು ಕರು ಕಾಣಿಸುತ್ತೆ. ಆ ಕರುಗೆ ಏನೋ ತೊಂದರೆ ಕೊಟ್ಟು ಆ ಕರು ಸತ್ತೋಗುತ್ತೆ. ಅದಾದ ನಂತರದಲ್ಲಿ ಆ ಕರುವಿನ ಅಮ್ಮ ಅಂದ್ರೆ ಹಸು ಪ್ರತಿದಿನ ಅಹಲ್ಯಾಬಾಯಿ ಹೋಳ್ಕರ್ ಅವರು ಈ ರಾಜ್ಯ ದರ್ಬಾರ್ನಲ್ಲಿ ಕೂತ್ಕೊಂಡು ಜನರ ಕಷ್ಟ ಎಲ್ಲ ಕೇಳ್ಕೊಂಡು ಜಡ್ಜ್ಮೆಂಟ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಅವತ್ತೊಂದಿನ ರಾಜ ದರ್ಬಾರ್ಗೆ ಹಸು ಬರುತ್ತೆ. ಯಾಕೆ ಹಸು ಬರ್ತಾ ಇದೆ ಅಂತ ಹೇಳಿ ಅಹಲ್ಯಾಬಾಯಿ ಅವರು ಯೋಚನೆ ಮಾಡಿದಾಗ ಅವಾಗ ಊರಿನಲ್ಲಿದ್ದವ್ರು ಬಂದು ಹೇಳ್ತಾರೆ, ಈ ತರ ನಿಮ್ಮ ಮಗ ಆ ಕರುನ್ ಸಾಯಿಸ್ ಸಾಯಿಸ್ಬಿಟ್ಟ, ಸೊ ಆ ಹಸು ಬೇಜಾರಲ್ಲಿ ಬಂದು ಆ ಈ ತರ ನಿಮ್ಮ ಹತ್ರ ಹೇಳ್ಕೊತಾ ಇದೆ ಅಂತ ಹೇಳಿ. ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಅಹಲ್ಯಾಬಾಯಿ ಅವರು ಆ ಮಗನ್ನು ಕರ್ಕೊಂಡು ಹೋಗ್ಬಿಟ್ಟು ಆ ಮಗನ್ನೊಂದು ಜಾಗದಲ್ಲಿ ನಿಲ್ಸಿ ಕಟ್ ಹಾಕಿ ಆ ಜೋರಾಗಿ ರಥಾನ ಅವನು ಯಾವ ತರ ಆ ಕರುನ್ ಸಾಯಿಸಿದ್ನೋ ಅದೇ ತರ ಮಾಡಕ್ ಹೋದಾಗ ಆ ಹಸು ಬಂದು ಅಡ್ಡ ನಿಂತ್ಕೊಳ್ಳುತ್ತೆ. ಬೇಡ, ನಾನು ತಾಯಿಯಾಗಿ ನಾನು ನೋವನ್ನ ಅನುಭವಿಸ್ತಾ ಇದ್ದೀನಿ, ನನ್ ಕರು ಕಳ್ಕೊಂಡು ಆ ನೋವು ನಿನಗ್ ಬೇಡ ಅಂತ ಹೇಳಿ. ಅಂದ್ರೆ ಸೊ ಎಲ್ಲಾರ್ನೂ ಲಾ ಮುಂದೆ ಈಕ್ವಲ್ ಆಗಿ ಕಾಣ್ಬೇಕು ಅನ್ನುವಂಥದ್ದು ಅವರ ಒಂದು ದೂರದೃಷ್ಟಿಯಾಗಿತ್ತು. ಅಂದ್ರೆ ಎಲ್ರೂ ಸಮಾನವಾಗಿ ಕಾಣ್ಬೇಕು ಅಂತ ಹೇಳಿ. ಸೊ ನ್ಯಾಯದ ದೇವತೆ ಅಂತ ಹೇಳಿ ಅಹಲ್ಯಾಬಾಯಿ ಹೋಳ್ಕರ್ ಅವ್ರನ್ನ ನಾವು ಕಾಣಬಹುದು. ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಈ ತೆರಿಗೆ ತೆರಿಗೆ ವ್ಯವಸ್ಥೆ ಇತ್ತು. ಅಂದ್ರೆ ಎಲ್ರಿಗೂ ಈ ಬ್ರಿಟಿಷರು ಬಂದಂತ ಸಂದರ್ಭದಲ್ಲಿ ಟ್ಯಾಕ್ಸೇಷನ್ ಸಿಸ್ಟಮ್ ತುಂಬಾ ಕೆಟ್ಟದಾಗಿತ್ತು. ಅಂದ್ರೆ ಜನಕ್ಕೆ ತುಂಬಾ ಕಷ್ಟ ಕೊಡ್ತಾ ಇದ್ರು, ತೆರಿಗೆನ ತುಂಬಾ ಹೀನಾಯವಾಗಿ ಹಿಂಸೆ ಮಾಡಿ ಕಲೆಕ್ಟ್ ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಅಹಲ್ಯಾಬಾಯಿ ಅವರು ಯಾವಾಗ ಬೆಳೆ ನಾಶ ಆಗಿದೆ ಅಥವಾ ಅತಿವೃಷ್ಟಿ ಅನಾವೃಷ್ಟಿಯಾಗಿ ರೈತರಿಗೆ ಆ, ಆದಾಯ ಇಲ್ಲ, ಆವಾಗ ನೀವು ತೆರಿಗೆ ಕೊಡೋದು ಬೇಡ ಅನ್ನುವಂಥ ಒಂದು ಪಾಲಿಸಿನ ಕೂಡ ಅವರು ತಂದಿದ್ರು. ಇನ್ನ ವಿಧವೆಯರ ಬಾಳಿಗೆ ದೀಪ ಹಾಕ್ತಾರೆ ಅವರು. ಅಂದ್ರೆ ಆ ವಿಧವೆಯರ ಪ್ರಾಪರ್ಟಿಗೋಸ್ಕರ ಎಲ್ಲರೂ ತಮ್ಮ ಕೆಟ್ಟ ಕಣ್ಣನ್ನ ಹಾಕ್ತಾ ಇರ್ತಾರೆ, ಅವ್ರನ್ನ ನೋಡ್ಕೋಬೇಕು ಅನ್ನುವಂಥ ದೃಷ್ಟಿ ಯಾರಿಗೂ ಇರೋದಿಲ್ಲ. ರಾಜ್ಯದ ಬೊಕ್ಕಸಕ್ಕೆ ತಂದು ಕೊಡಬೇಕು ಅನ್ನೋಂಥ ಪದ್ಧತಿ ಯಾವಾಗಿತ್ತು. ಸೊ ವಿಧವೆಯರಿಗೋಸ್ಕರ ಅವರು ಒಂದು ಹೊಸ ಫಂಡನ್ನ ಕ್ರಿಯೇಟ್ ಮಾಡ್ತಾರೆ ಅವರ ರಾಜ್ಯದಲ್ಲಿ. ಆಮೇಲೆ ಮಹಿಳೆಯರಿಗೋಸ್ಕರ ಮಾಡಿದಂಥದ್ದು ಒಂದೋ ಎರಡು ಅಂತ ಪಾಯಿಂಟ್ ಮಾಡೋಕ್ಕಾಗಲ್ಲ. ವಿಧವೆಯರ ಪುನರ್ವಿವಾಹಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಆಮೇಲೆ ಸತಿ ಪದ್ಧತಿಯನ್ನ ಬೇರಿನಿಂದ ಕಿತ್ತೊಗೆಯುವಂತಹ ಪ್ರಯತ್ನ ಮಾಡ್ತಾರೆ. ಆಮೇಲೆ ಬಾಲ್ಯ ವಿವಾಹವನ್ನ ಬೇಡ ಅಂತ ಹೇಳಿ ಅವರು ಯುನೋ ಪ್ರಮೋಟ್ ಮಾಡ್ತಾರೆ. ಆಮೇಲೆ ಆಮೇಲೆ ಕಲಾ ಆಸಕ್ತರಿಗೆ ಕಲೆಯಲ್ಲಿ ಅವರು ಜೀವನವನ್ನ ಕಟ್ಕೊಳ್ಳೋದಿಕ್ಕೆ, ಸ್ವಾವಲಂಬಿ ಆಗೋದಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ವಿಮೆನ್ ಎಂಪವರ್ಮೆಂಟ್ ಅನ್ನುವಂಥದ್ದು ಅಹಲ್ಯಾಬಾಯಿ ಅವರ ಆಳ್ವಿಕೆಯಲ್ಲಿ ತಾಂಡವ ಆಡ್ತಾ ಇತ್ತು ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಇವತ್ತಿಗೂ ಕೂಡ ಇಂದೋರಲ್ಲಿ ಹೋಗಿ ನೋಡಿದ್ರೆ ಬಹುಶಃ ನಮ್ಗೆ ವಿಮೆನ್ ಆಂಟರ್ಪ್ರಿನರ್ಶಿಪ್ ಜಾಸ್ತಿ ಕಾಣುತ್ತೆ. ಯಾಕೆ ಅಂದ್ರೆ ಅದು ಅಹಲ್ಯಾಬಾಯಿ ಅವರು ಹಾಕಿದಂತಹ ಒಂದು ಬೀಜ ಇವತ್ತು ಬೇರು ಗಟ್ಟಿಯಾಗಿ ಹೆಮ್ಮರವಾಗಿ ಬೆಳೀತಾ ಇದೆ. ಆಮೇಲೆ ಇವತ್ತಿಗೂ ಕೂಡ ಮಹೇಶ್ವರ್ ಸೀರೆನ ನಾವೇನ್ ಉಡ್ತೀವಿ, ಆ ಒಂದು ಉದ್ಯಮವನ್ನ ಶುರು ಮಾಡಿ ಇದರಿಂದ ನೀವು ಜೀವನ ಕಟ್ಕೊಳ್ಬಹುದು ಅಂತ ಅದಕ್ಕೆ ಮಾರ್ಕೆಟ್ ಒದಗಿಸಿ ಕೊಟ್ಟಂತಹ ಒಂದು ಶ್ರೇಯ ಕೂಡ ಅಹಲ್ಯಾಬಾಯಿ ಹೋಳ್ಕರ್ ಅವ್ರಿಗೆ ಸಿಗುತ್ತೆ. ಸೊ ಈ ಒಂದು ಚಾಪ್ಟರ್ ಅಲ್ಲಿ ಆ ಇದೆಲ್ಲಾನು ನಮ್ಗೆ ಕಾಣಸಿಗುತ್ತೆ. ಇನ್ನೊಂದು ಸಣ್ಣ ಉದಾಹರಣೆ ಏನು ಅಂತಂದ್ರೆ, ಅಹಲ್ಯಾಬಾಯಿ ಅವರು ಗುಡ್ ಗವರ್ನೆನ್ಸ್ ಯಾವ ತರ ಮಾಡ್ತಿದ್ರು ಅನ್ನೋದಕ್ಕೆ, ಸೊ ಅವರು ದೇವಸ್ಥಾನದಲ್ಲಿ ಕೆಲಸ ಮಾಡಿಸೋದಕ್ಕೆ ಅಂತ ಕರ್ಮಚಾರಿಗಳನ್ನ ಕರ್ಕೊಂಡ್ಬಂದಿದ್ರು, ಸುಮಾರು ಮುನ್ನೂರು ಜನ. ಅವ್ರಿಗೆಲ್ಲಾನು ಅರಮನೆಯಲ್ಲೇನೆ ಆಹಾರ ತಯಾರಾಗ್ತಾ ಇತ್ತು. ಆದ್ರೆ ಅವರೆಲ್ಲರ ಜೊತೆನಲ್ಲೇನೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಯಾವುದೇ ರೀತಿಯಾದಂಥ ಪಂಕ್ತಿ ಭೇದ ಇರ್ಲಿಲ್ಲ. ಇದಾದ ನಂತರದಲ್ಲಿ ನಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ, ಧಾರ್ಮಿಕವಾಗಿ ಆಕೆ ಈ ತೀರ್ಥಯಾತ್ರೆಯನ್ನ ಪ್ರಮೋಟ್ ಮಾಡಿದಂಥ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಅಹಲ್ಯಾಬಾಯಿ ಹೋಳ್ಕರ್ ಅವ್ರದ್ದು ಇದೆ. ಆಮೇಲೆ ನಮ್ಮ ಕಾಶಿಯ ಜ್ಞಾನವಾಪಿ ದೇವಸ್ಥಾನ ಆಗಿರಬಹುದು, ಅಥವಾ ಸೋಮನಾಥ ದೇವಸ್ಥಾನ ಆಗಿರಬಹುದು, ಹಿಮಾಲಯದ ಕೇದಾರೇಶ್ವರ ಆಗಿರಬಹುದು, ಇದೆಲ್ಲವನ್ನ ಜೀರ್ಣೋದ್ಧಾರ ಮಾಡಿದಂಥ ಒಂದು ಮೇಜರ್ ಕಾಂಟ್ರಿಬ್ಯೂಟರ್ ಅಹಲ್ಯಾಬಾಯಿ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಇನ್ಫ್ಯಾಕ್ಟ್ ಅಹಲ್ಯಾಬಾಯಿ ಅವರು ಕಟ್ಟಿರುವಂಥ ಘಾಟ್ ಇವತ್ತಿಗೂ ನಮಗೆ ಕಾಶಿನಲ್ಲಿ ಕಾಣಸಿಗುತ್ತೆ. ಸೊ ಇವತ್ತು ನಾವೇನು ಅಯೋಧ್ಯೆಯ ರಾಮ ಮಂದಿರವನ್ನ ನಾನೂರು ವರ್ಷಗಳ ನಂತರದಲ್ಲಿ ಕಟ್ಟು ನಾವು ಅದನ್ನ ಸಂಭ್ರಮ ಪಡ್ತಾ ಇದ್ದೀವಿ. ಅವತ್ತು ಆ ಒಂದು ಥಾಟ್ ಮುನ್ನೂರು ವರ್ಷಗಳ ಕೆಳ ಕೆಳಗೇನೆ ಅದಕ್ಕೆ ಅವರು ಕಾಂಟ್ರಿಬ್ಯೂಟ್ ಮಾಡಿದಂಥದ್ದು. ಇನ್ಫ್ಯಾಕ್ಟ್ ಅಯೋಧ್ಯೆಯಲ್ಲಿ ಕೂಡ ಅವರು ಧರ್ಮಛತ್ರಗಳನ್ನ ಕಟ್ಟಿರುವಂಥದ್ದು ನಾವು ಕಾಣ್ಬೋದು. ಅದರ ಉಲ್ಲೇಖ ಕೂಡ ಈ ಪುಸ್ತಕದಲ್ಲಿ ಮೇಘಾ ಪ್ರಮೋದ್ ಅವರು ಮಾಡಿದ್ದಾರೆ. ಇನ್ನ ವಿಷಯ ಕನ್ಕ್ಲೂಡ್ ಮಾಡಬೇಕು ಅಂತಂದ್ರೆ, ಈ ಪುಸ್ತಕದಲ್ಲಿ ಅವರು ಕಡೆಯ ಚಾಪ್ಟರ್ ಅಂದು ಇಂದು ಅಂತ ಹೇಳಿ ಒಂದು ಕಂಪ್ಯಾರಿಸನ್ ಅನ್ನ ಕೊಟ್ಟಿದ್ದಾರೆ. ಅಹಲ್ಯಾಬಾಯಿ ಹೋಳ್ಕರ್ ಅವರು ಅವತ್ ಕಂಡಂತ ಕನಸು ಇವತ್ತಿಗೆ ಯಾಕೆ ಪ್ರಸ್ತುತ, ಅಥವಾ ಇವತ್ತಿನ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಿರುವಂತ ಕೆಲವು ಪ್ರಾಜೆಕ್ಟ್ಸ್ ಅಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರೇ ಸ್ಫೂರ್ತಿ ಆಗಿರಬಹುದಾ ಅಂತ ಹೇಳಿ, ಆತ್ಮನಿರ್ಭರ್ ಭಾರತ್ ಅಂತ ಆಗಿರಬಹುದು. ಅಂದ್ರೆ ಮಹಿಳೆಯರೆಲ್ಲ ಸ್ವಾವಲಂಬಿ ಆಗ್ಬೇಕು, ನಮ್ಮ ಲೋಕಲ್ ಪ್ರೊಡಕ್ಷನ್ ನಿಂದಾನೇ ಮ್ಯಾನುಫ್ಯಾಕ್ಚರ್ ಆಗ್ಬೇಕು, ಮಾರ್ಕೆಟ್ ಒದಗಿಸ್ಬೇಕು, ಈ ಎಲ್ಲ ಥಾಟ್ಸ್ ಅಹಲ್ಯಾಬಾಯಿ ಅವ್ರಿಗೆ ಅವತ್ತೇ ಇತ್ತು. ಆಮೇಲೆ ವೋಕಲ್ ಫಾರ್ ಲೋಕಲ್ ಆಗಿರ್ಬೋದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ಇದಾಗಿರ್ಬೋದು, ಅಥವಾ ಬೇಟಿ ಬಚಾವೋ ಬೇಟಿ ಪಡಾವೋ ಆಗಿರಬಹುದು, ನಾರಿ ಶಕ್ತಿ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕೂಡ ಅಂತ್ಯೋದಯದ ಒಂದು ಅದ್ಭುತ ಪರಿಕಲ್ಪನೆ ಕೂಡ ಅಹಲ್ಯಾಬಾಯಿ ಹೋಳ್ಕರ್ ಅವ್ರಿಗೆ ಅವತ್ತೇ ಇತ್ತು. ಸೊ ಒಂದೇನು ಅಂತ ಹೇಳಿದ್ರೆ, ಅಹಲ್ಯಾಬಾಯಿ ಹೋಳ್ಕರ್ರು ನಮ್ಮ ಇವತ್ತಿನ ಎಲ್ಲ ಹೆಣ್ಣುಮಕ್ಕಳಿಗೆ ಮಾದರಿ ಆಗ್ತಾರೆ. ಯಾಕೆಂದ್ರೆ ಅವರ ಜೀವನಗಾಥೆ ನಮ್ಮೆಲ್ಲರಿಗೂ ಸ್ಫೂರ್ತಿಯ ಕಥೆ. ಎಲ್ಲರೂ ಕೂಡ ಈ ಪುಸ್ತಕವನ್ನ ಓದಿ, ಯಾಕೆಂದ್ರೆ ಇದೊಂದು ವ್ಯಕ್ತಿತ್ವ, ಈ ವ್ಯಕ್ತಿತ್ವದ ಅನಾವರಣ ಆಗ್ಬೇಕು ಅಂತಂದ್ರೆ ಪುಸ್ತಕ ಓದಿದ್ರೆ ಮಾತ್ರ ಸಾಧ್ಯ. ಸೊ ಅಖಂಡ ರಾಷ್ಟ್ರ ತಪಸ್ವಿನಿ ಅಹಲ್ಯಾಬಾಯಿ ಹೋಳ್ಕರ್ ಎಲ್ಲರೂ ಖಂಡಿತ ಓದಿ.